ತುಂಬ ಜನ ಹಿಂದಿನ ಕಾಲದಲ್ಲಂತೂ ಮಣ್ಣಿನ ಮಡಕೆನ ಯೂಸ್ ಮಾಡ್ತಾ ಇದ್ರು ಅಲ್ವಾ ಅಡಿಗೆಗೆ ಎಲ್ಲ ಅಡುಗೆ ಅಥವಾ ಯಾವುದೇ ರೀತಿ ನೀರು ಕುಡಿಯೋದಕ್ಕಿರಲಿ ಪ್ರತಿಯೊಂದಕ್ಕೂ ಕೂಡ ಮಣ್ಣಿನ ಮಡಕೆಯನ್ನು ಯೂಸ್ ಮಾಡ್ತಾಯಿದ್ರು ಖಂಡಿತವಾಗ್ಲೂ ಇವಾಗಲೂ ಕೂಡ ತುಂಬ ಜನ ಯೂಸ್ ಮಾಡ್ತಾರೆ ಇಲ್ಲ ಅಂತೇನಿಲ್ಲ ಆದರೆ ಆ ಮಣ್ಣಿನ ಮಡಕೆಯನ್ನು ನಾವು ಬಳಸೋದ್ರಿಂದ ನಮಗೆ ತುಂಬ ರೀತಿಯಲ್ಲಿ ಉಪಯೋಗ ಇದೆ ಯಾವ್ಯಾವ ರೀತಿಯಲ್ಲಿ ನಮಗೆ ಹೆಲ್ಪ್ ಆಗುತ್ತೆ ಏನೇನು ಉಪಯೋಗ ಇದೆ ಅದರಿಂದ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಈ ವಿಡಿಯೋನ ಕೊನೆ ತನಕ ನೋಡಿ ಹಾಗೆ ನೀವಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕೋನ್ನ ಕ್ಲಿಕ್ ಮಾಡಿ ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ ನಾರ್ಮಲಾಗಿ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋರಿಗೆ ಗೊತ್ತಿರುತ್ತೆ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡುವಾಗ ಏನು ಆಯಿಲ್ ಜಾಸ್ತಿ ಬೇಕಾಗೋದಿಲ್ಲ ಎಣ್ಣೆ ತುಂಬಾ ಕಡಿಮೆ ಸಾಕಾಗುತ್ತೆ ಸೊ ಇದರಿಂದಾಗಿ ಏನಾಗುತ್ತೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ದೇಹದಲ್ಲಿ ಕೊಬ್ಬಿನ ಅಂಶ ಅನಗತ್ಯ ಕೊಬ್ಬಿನ ಅಂಶ ಹೋಗೋದಿಲ್ಲ ಸ್ವಲ್ಪ ಎಣ್ಣೆಯಲ್ಲೇ ನಾವು ಅಡುಗೆ ಮಾಡಬಹುದು ಇನ್ನು ಈ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದರಿಂದ ನಮಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳು ವಿಟಮಿನ್ಸ್ಗಳು ಹಾಗೆ ಮಿನರಲ್ಸ್ಗಳು ಎಲ್ಲ ಕೂಡ ಸಿಗುತ್ತೆ ಎಸ್ಪೆಷಲಿ ಕ್ಯಾಲ್ಸಿಯಂ ಐರನ್ ಮ್ಯಾಗ್ನೀಷಿಯಮ್ ಹಾಗೆಯೇ ಫಾಸ್ಫರಸ್ ಎಲ್ಲ ಕೂಡ ಸಿಗುತ್ತೆ ಸೊ ಇದರಿಂದಾಗಿ ನಮ್ಮ ಅಡಿಗೆಯಲ್ಲಿ ತುಂಬನೇ ಪೋಷಕಾಂಶಗಳು ಆ್ಯಡ್ ಆಗುತ್ತೆ ಅಂತಲೇ ಹೇಳ್ಬಹುದು ನಾರ್ಮಲಿ ನಾವು ಅಡುಗೆ ಮಾಡುವಾಗ ಏನಾಗುತ್ತೆ ಯಾವುದೇ ತರಕಾರಿ ಇರ್ಬೋದು ಏನೇ ಇರ್ಬೋದು ಬೇಯಿಸಿದಾಗ ಸ್ವಲ್ಪ ಮಟ್ಟಿಗೆ ಅದರ ಪೋಷಕಾಂಶ ಕಡಿಮೆ ಆಗುತ್ತೆ ಬೇರೆ ಯಾವುದೇ ರೀತಿಯ ಪಾತ್ರೆಗಳಲ್ಲಿ ಮಾಡಿದಾಗ ಆದರೆ ನೀವು ಮಣ್ಣಿನ ಮಡಿಕೆಯಲ್ಲಿ ಮಾಡಿ ನೋಡಿ ಯಾವುದೇ ಕಾರಣಕ್ಕೂ ಅದರಲ್ಲಿರುವಂತಹ ಪೋಷಕಾಂಶಗಳು ಲಾಸ್ ಆಗಲ್ಲ ಅಂದರೆ ಒಂದು ಸ್ವಲ್ಪ ಕೂಡ ಕಡಿಮೆ ಆಗೋದಿಲ್ಲ ಹಾಗೆಯೇ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದ್ರಿಂದ ಅಡುಗೆಗೆ ರುಚಿನೂ ಜಾಸ್ತಿ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಹಾಗೇನೆ ಇದರ ಪೋಷಕಾಂಶಗಳು ಕೂಡ ಯಾವುದೇ ರೀತಿಯಲ್ಲಿ ಸ್ವಲ್ಪನು ಕಡಿಮೆ ಆಗದೇ ಇರೋದ್ರಿಂದ ತುಂಬ ಹೆಲ್ದಿ ಆಗಿರುವಂತಹ ಫುಡ್ ತಿನ್ನಬಹುದು ನಾವು ಇನ್ನೊಂದು ಬೆನಿಫಿಟ್ ಅಂತ ಹೇಳಿದರೆ ಮಣ್ಣಿನ ಪಾತ್ರೆ ಅಥವಾ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದ್ರಿಂದ ಜೀರ್ಣಕ್ಕೆ ತುಂಬಾ ಒಳ್ಳೆಯದು ನಮ್ಮ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ ತಿಂದ ಆಹಾರ ಕರೆಕ್ಟಾಗಿ ಜೀರ್ಣ ಆದಾಗ ನಾವು ಆಕ್ಚುಲಿ ಬೇರೆ ಬೇರೆ ಸಮಸ್ಯೆಗಳು ಬರೋದನ್ನು ತಪ್ಪಿಸ್ಕೊಳ್ಬಹುದು ತುಂಬ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದೆ ಕರೆಕ್ಟಾಗಿ ಜೀರ್ಣ ಆಗದೇ ಇರುವಂತಹ ಸಮಸ್ಯೆ ಇರೋದ್ರಿಂದ ಸೊ ಮಣ್ಣಿನ ಪಾತ್ರೆ ಯೂಸ್ ಮಾಡೋದ್ರಿಂದ ಏನೇ ನಾವು ಆಹಾರ ತಿನ್ನಲಿ ಅದು ಕರೆಕ್ಟಾಗಿ ಜೀರ್ಣ ಆಗುತ್ತೆ ಇದರಿಂದಾಗಿ ನಮ್ಮ ಆರೋಗ್ಯ ಸಮಸ್ಯೆಗಳು ಕೂಡ ಸ್ವಲ್ಪ ಮಟ್ಟಿಗೆ ದೂರ ಆಗುತ್ತೆ ನೋಡಿದ್ರಲ್ಲ ಮಣ್ಣಿನ ಪಾತ್ರೆ ಅಥವಾ ಮಣ್ಣಿನ ಮಡಿಕೆಯನ್ನು ನಾವು ಯೂಸ್ ಮಾಡೋದರಿಂದ ಅಡುಗೆ ಮಾಡುವಾಗ ಏನೇನು ಹೆಲ್ಪ್ ಆಗುತ್ತೆ ಅಂತ ಹೇಳಿ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮನೆ ಮದುವೆ ಚಾನಲ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ ಥ್ಯಾಂಕ್ ಯು